ಹಾಯ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Abhindya vlogs YouTube channel. ಈ ವಿಡಿಯೋದಲ್ಲಿ ನಾನು ನವೆಂಬರ್ ತಿಂಗಳ ಕಾರ್ತಿಕ ಮಾಸದ ಸಂಕಷ್ಟ ಚತುರ್ಥಿ ಅಥವಾ ಸಂಕಷ್ಟಹರ ಚತುರ್ಥಿ ಯಾವ ದಿನ ಬಂದಿದೆ, ಯಾವ ಸಮಯದಲ್ಲಿ ಪೂಜೆ ಮಾಡಿದ್ರೆ ಒಳ್ಳೆಯದಾಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಗಣೇಶನಿಗೆ ಪ್ರಿಯವಾದ ದಿನಗಳಲ್ಲಿ ಸಂಕಷ್ಟ ಚತುರ್ಥಿ ದಿನವೂ ಒಂದು. ಈ ದಿನ ಭಕ್ತರು ಉಪವಾಸ ವ್ರತವನ್ನು ಮಾಡಿ ಗಣಪತಿ ಪೂಜೆಯನ್ನು ಮಾಡ್ತಾರೆ ಹಾಗೂ ಚಂದ್ರ ದರ್ಶನದ ನಂತರ ಉಪವಾಸವನ್ನು ಬಿಟ್ಟು ಪ್ರಸಾದವನ್ನು ಸ್ವೀಕರಿಸುವ ಪದ್ಧತಿ ಇದೆ. ನವೆಂಬರ್ ತಿಂಗಳಲ್ಲಿ ಸಂಕಷ್ಟಿ ಬಂದಿರೋದು 18ನೇ ತಾರೀಕು, ಅಂದರೆ ಸೋಮವಾರ. ಇದನ್ನು ಗಣಾಧಿಪತಿ ಸಂಕಷ್ಟಿ ಅಂತ ಕರಿತೀವಿ. ಗಣಾಧಿಪತಿ ಸಂಕಷ್ಟಿಯ ಚತುರ್ಥಿ ತಿಥಿ ಪ್ರಾರಂಭವಾಗುವುದು 18ನೇ ತಾರೀಕು ಸೋಮವಾರ ಸಂಜೆ 6:55ಕ್ಕೆ ಮತ್ತು ಗಣಾಧಿಪತಿ ಸಂಕಷ್ಟಿಯ ಚತುರ್ಥಿ ತಿಥಿ ಅಂತ್ಯವಾಗುವುದು ಮಂಗಳವಾರ 5:28ಕ್ಕೆ. ಆದರೆ ನಾವು ಗಣಾಧಿಪತಿ ಸಂಕಷ್ಟಿಯನ್ನು ಸೋಮವಾರ ಸಂಜೆನೇ ಆಚರಣೆ ಮಾಡಬೇಕು. ಸಂಕಷ್ಟ ಚತುರ್ಥಿಯನ್ನು ಯಾವ ಸಮಯದಲ್ಲಿ ಚಂದ್ರೋದಯ ಆಗುತ್ತೋ ಅಂತಹ ದಿನ ನಾವು ಸಂಕಷ್ಟಿಯನ್ನು ಆಚರಣೆ ಮಾಡ್ತೀವಿ. ಅದಕ್ಕಾಗಿ ನಾವು ಸೋಮವಾರವೇ ಉಪವಾಸವಿದ್ದು ಗಣಾಧಿಪತಿ ಸಂಕಷ್ಟಿಯನ್ನು ಆಚರಣೆ ಮಾಡಬೇಕು. ಇದು ಕಾರ್ತಿಕ ಮಾಸದ ಸಂಕಷ್ಟಿ ಆಗಿರೋದ್ರಿಂದ ಪೂಜೆಯನ್ನು ಸಂಜೆನೇ ಆಚರಣೆ ಮಾಡಿ ಹೆಚ್ಚೆಚ್ಚು ದೀಪಗಳನ್ನು ಹಚ್ಚಿಡಿ. ಗಣೇಶನಿಗೆ ಪ್ರಿಯವಾದ ಎಕ್ಕದ ಹೂವು, ಗರಿಕೆಗಳಿಂದ ಅಲಂಕಾರವನ್ನು ಮಾಡಿ ಗಣೇಶನ ಅಷ್ಟೋತ್ತರ ಶತನಾಮಾವಳಿಗಳನ್ನು ಹೇಳಿಕೊಂಡು ಗಣೇಶನಿಗೆ ಊದುಬತ್ತಿ, ದೀಪ, ಧೂಪಗಳಿಂದ ಬೆಳಗಿ ನೈವೇದ್ಯವನ್ನು ಮಾಡಿ ಚಂದ್ರೋದಯದ ನಂತರ ಮಂಗಳಾರತಿಯನ್ನು ಮಾಡಿ ಯಾರಾದರೂ ಉಪವಾಸವಿದ್ದರೆ ಉಪವಾಸವನ್ನು ಬಿಡಬೇಕಾಗುತ್ತದೆ. ಗರ್ಭಿಣಿ, ಬಾಣಂತಿ, ಚಿಕ್ಕ ಮಕ್ಕಳಿದ್ದರೆ ಉಪವಾಸವನ್ನು ಮಾಡುವುದೇನು ಬೇಡ. ಆರಾಮಾಗಿದ್ದೀವಪ್ಪ, ಚೆನ್ನಾಗಿದ್ದೀವಿ ಅಂದರೆ ಉಪವಾಸವನ್ನು ಮಾಡಿ ಪೂಜೆ ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.